ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ರಾಮಣ್ಣ ಎಂಬ ರೈತನು ವಾಸವಾಗಿದ್ದನು. ಆತನು ತನ್ನ ಜಮೀನಿನಲ್ಲಿ ಕಷ್ಟಪಟ್ಟು ದುಡಿಯುವ ಮೂಲಕ ಬೆಳೆಗಳನ್ನು ಬೆಳೆದು ಅದರಿಂದ ಬಂದಂತಹ ಸಂಪಾದನೆಯಿಂದ ಜೀವನವನ್ನು ಸಾಗಿಸುತ್ತಿದ್ದನು. ಒಂದು ದಿನ ರಾಮಣ್ಣನು ತನ್ನ ಹೊಲದಲ್ಲಿ ಹೋಗುತ್ತಿರುವಾಗ ದೂರದಲ್ಲಿ ವಿಚಿತ್ರವಾದಂತಹ ಮಡಿಕೆಯೊಂದನ್ನು ಕಂಡನು. ಸಮೀಪ ಹೋಗಿ ಆ ಮಡಿಕೆಯನ್ನು ಕೈಯಲ್ಲಿ ಹಿಡಿದು ನೋಡಿದಾಗ ಅದರಲ್ಲಿ ಏನೋ ವಿಶೇಷತೆ ಇರುವುದು ಕಂಡುಬಂದಿತು. ತನ್ನ ಹೆಂಡತಿಗೂ ಇದನ್ನು ತೋರಿಸಬೇಕೆಂದು ಆ ಮಡಕೆಯನ್ನು ತೆಗೆದುಕೊಂಡು ಮನೆಗೆ ಹಿಂತಿರುಗಿದನು. ರಾಮಣ್ಣನ ಹೆಂಡತಿಯು ಅದನ್ನು ನೋಡಿ ಅತ್ಯಂತ ಸಂತಸಗೊಂಡಳು. ಇದರಲ್ಲಿ ಏನೋ ವಿಶೇಷತೆ ಇದ್ದಂಗಿದೆ, ಇದನ್ನು ಮನೆಯಲ್ಲಿಯೇ ಇಟ್ಟುಕೊಳ್ಳೋಣ ಎಂದು ಅದರಲ್ಲಿ ಮನೆಯಲ್ಲಿರುವಂಥ ವಸ್ತುಗಳನ್ನು ತುಂಬಿ ಒಂದು ಮೂಲೆಯಲ್ಲಿ ಇಟ್ಟರು. ಮರುದಿನ ಬೆಳಿಗ್ಗೆ ಇಬ್ಬರು ದಂಪತಿಗಳು ಮಡಿಕೆಯನ್ನು ನೋಡಿದಾಗ ಅವರಲ್ಲಿ ಯಾವ ವಸ್ತುಗಳನ್ನು ತುಂಬಿದ್ದರೋ ಅವೆಲ್ಲವೂ ಸಮೇತ ಎರಡರಷ್ಟು ಹೆಚ್ಚಾಗಿದ್ದವು. ತಾವು ತುಂಬಿಟ್ಟಿದ್ದ ವಸ್ತುಗಳು ಎರಡು ಪಟ್ಟು ಜಾಸ್ತಿಯಾಗಿರುವುದು ಕಂಡು ಇಬ್ಬರಿಗೂ ಸಂತೋಷವಾಯಿತು. ಓಹೋ, ಇದಂತೂ ಮ್ಯಾಜಿಕ್ ಮಡಿಕೆಯಾಗಿದೆ ಎಂಬುದನ್ನು ಕಂಡುಕೊಂಡು ಪುನಃ ಪರೀಕ್ಷಿಸುವ ಸಲುವಾಗಿ ರಾಮಣ್ಣನು ಅದರಲ್ಲಿ ಒಂದು ಸೇಬು ಹಣ್ಣನ್ನು ಹಾಕಿದನು. ಕೆಲವೇ ನಿಮಿಷಗಳಲ್ಲಿ ಎರಡು ಸೇಬು ಹಣ್ಣುಗಳಾಗಿ ಬದಲಾಯಿತು. ನಂತರ ತನ್ನ ಬಳಿ ಇದ್ದಂತಹ ಒಂದು ನಾಣ್ಯವನ್ನು ಹಾಕಿದನು. ಆ ನಾಣ್ಯ ಎರಡು ನಾಣ್ಯಗಳಾಗಿ ಬದಲಾವಣೆಯಾಯಿತು. ಹೀಗೆ ರಾಮಣ್ಣನು ತನ್ನ ಬಳಿ ಇದ್ದಂತಹ ದುಡ್ಡನ್ನು ಮ್ಯಾಜಿಕ್ ಮಡಿಕೆಯಲ್ಲಿ ಹಾಕುವ ಮೂಲಕ ದ್ವಿಗುಣಗೊಳಿಸಿಕೊಂಡು ಕೆಲವೇ ದಿನಗಳಲ್ಲಿ ಶ್ರೀಮಂತನಾಗತೊಡಗಿದನು. ರಾಮಣ್ಣ ಮನೆಯ ಪಕ್ಕದಲ್ಲಿದ್ದಂತಹ ಶಾಮಣ್ಣನು ಕೆಲವೇ ದಿನಗಳಲ್ಲಿ ರಾಮಣ್ಣ ಇಷ್ಟೊಂದು ಶ್ರೀಮಂತನಾಗಲು ಹೇಗೆ ಸಾಧ್ಯ, ಏನಿರಬಹುದು ಇದರ ರಹಸ್ಯ ಎಂದು ತಿಳಿಯಲು ಒಂದು ದಿನ ರಾತ್ರಿ ರಾಮಣ್ಣನ ಮನೆಯ ಕಿಟಕಿಯ ಬಳಿ ಬಂದು ನೋಡತೊಡಗಿದನು. ಆಗ ರಾಮಣ್ಣನು ತನ್ನ ಬಳಿ ಇದ್ದಂತಹ ನಾಣ್ಯಗಳನ್ನು ಮ್ಯಾಜಿಕ್ ಮಡಿಕೆಯಲ್ಲಿ ಹಾಕುವ ಮೂಲಕ ಅದು ದ್ವಿಗುಣವಾಗುವುದನ್ನು ನೋಡಿ ಶಾಮಣ್ಣನು ಆಶ್ಚರ್ಯಚಕಿತನಾದನು. ರಾಮಣ್ಣನ ಮ್ಯಾಜಿಕ್ ಮಡಿಕೆಯ ರಹಸ್ಯವನ್ನು ತಿಳಿದಂತಹ ಶಾಮಣ್ಣನು ಹೇಗಾದರೂ ಮಾಡಿ ಈ ಮಡಿಕೆಯನ್ನು ತಾನು ಕದ್ದೊಯ್ದು ತಾನೂ ಕೂಡ ಅತಿ ಬೇಗನೆ ಶ್ರೀಮಂತನಾಗಬೇಕೆಂದು ಆಸೆಪಟ್ಟನು. ಒಂದು ದಿನ ರಾಮಣ್ಣ ಮತ್ತು ಆತನ ಹೆಂಡತಿ ಊರಿಗೆ ಹೋದಂತಹ ಸಂದರ್ಭದಲ್ಲಿ ಈತನು ಮನೆಯ ಒಳಗಡೆ ಹೋಗಿ ಆ ಒಂದು ಮ್ಯಾಜಿಕ್ ಮಡಿಕೆಯನ್ನು ಕಳ್ಳತನ ಮಾಡಿ ತನ್ನ ಮನೆಗೆ ಕದ್ದೊಯ್ದನು.
ಮರುದಿನ ಊರಿನಿಂದ ಹಿಂತಿರುಗಿದಂತಹ ರಾಮಣ್ಣನು ತನ್ನ ಮನೆಯಲ್ಲಿ ಮ್ಯಾಜಿಕ್ ಮಡಿಕೆ ಇಲ್ಲದಿರುವುದನ್ನು ಕಂಡು ಅತ್ಯಂತ ದುಃಖಿತನಾದನು. ಕಳ್ಳತನ ಮಾಡಿಕೊಂಡು ಹೋದಂತಹ ಶಾಮಣ್ಣನು ತನ್ನ ಮನೆಯಲ್ಲಿ ಇದೇ ರೀತಿ ವಸ್ತುಗಳನ್ನು ಮಡಕೆಯಲ್ಲಿ ಹಾಕುವ ಮೂಲಕ ಆ ವಸ್ತುಗಳು ದ್ವಿಗುಣವಾಗುವುದನ್ನು ಗಮನಿಸಿ ದುರಾಸೆಯನ್ನು ಬೆಳೆಸಿಕೊಂಡನು. ದಿನಗಳು ಉರುಳಿದಂತೆ ಶಾಮಣ್ಣನೂ ಕೂಡ ಅತಿಯಾದ ಆಸೆಯಿಂದ ಮಡಕೆಯಲ್ಲಿ ವಸ್ತುಗಳನ್ನು ಹಾಕುವ ಮೂಲಕ ಬಹುಬೇಗನೆ ಶ್ರೀಮಂತನಾಗತೊಡಗಿದನು. ಒಂದು ದಿನ ಶಾಮಣ್ಣನು ಮನೆಯಲ್ಲಿ ಮ್ಯಾಜಿಕ್ ಮಡಿಕೆಯನ್ನು ನೋಡುತ್ತಾ ಮನಸ್ಸಿನಲ್ಲಿ ಇನ್ನೂ ಶ್ರೀಮಂತನಾಗಬೇಕೆಂಬ ದುರಾಸೆಯ ಕನಸನ್ನು ಕಾಣುತ್ತಿದ್ದನು. ಹೀಗಿರುವಾಗ ಆತನ ಮನೆಯಲ್ಲಿದ್ದಂತಹ ಸಣ್ಣ ಮಗುವೊಂದು ಆಡುತ್ತಾ ಆಡುತ್ತಾ ಮ್ಯಾಜಿಕ್ ಮಡಿಕೆಯ ಬಳಿ ಬಂದಿತು. ನೋಡು ನೋಡುತ್ತಿದ್ದಂತೆ ಆ ಮಗುವು ಆ ಒಂದು ಮಡಿಕೆಯಲ್ಲಿ ಕಾಲು ಜಾರಿ ಬಿದ್ದು ಬಿಟ್ಟಿತು. ಏನಾಯಿತು ಅಂತ ಕೆಲವೇ ಕ್ಷಣಗಳಲ್ಲಿ ನೋಡಿದರೆ ಒಂದು ಮಗುವಾಗಿದ್ದುದು ಎರಡು ಮಕ್ಕಳಾಗಿ ಬದಲಾವಣೆಯಾಯಿತು. ಇದನ್ನು ನೋಡಿದಂತಹ ಶಾಮಣ್ಣನಿಗೆ ಅಯ್ಯೋ, ಇದೆಂಥ ಪ್ರಮಾದವಾಯಿತು ಎಂದು ದುಃಖಿತನಾದನು. ಅಯ್ಯೋ ದೇವರೇ, ಇದೆಂಥ ಪ್ರಮಾದವಾಯಿತು, ನನ್ನ ಮಗ ಇಬ್ಬರು ಮಕ್ಕಳಾಗಿ ಬದಲಾವಣೆಯಾಗಿ ಬಿಟ್ಟರಲ್ಲ, ನನ್ನ ದುರಾಸೆಗೆ ತಕ್ಕ ಶಾಸ್ತಿಯಾಯಿತು. ದಯವಿಟ್ಟು ಈ ಒಂದು ಮಾಂತ್ರಿಕ ಮಡಿಕೆಯನ್ನು ಹಿಂತಿರುಗಿಸಿ ನನ್ನ ಮಗನನ್ನು ಮೊದಲಿದ್ದ ಸ್ಥಿತಿಗೆ ಬದಲಾವಣೆ ಮಾಡು ಎಂದು ದೇವರಲ್ಲಿ ಬೇಡಿಕೊಂಡನು. ಕೆಲವೇ ಕ್ಷಣಗಳಲ್ಲಿ ದೇವರು ಆತನ ಕೋರಿಕೆಯನ್ನು ಕೇಳಿಸಿಕೊಂಡು ತನ್ನ ಮಗನನ್ನು ಯಥಾಸ್ಥಿತಿಗೆ ಬದಲಾವಣೆಯನ್ನ ಮಾಡಿದನು. ತಾನು ರಾಮಣ್ಣನ ಮನೆಯಿಂದ ಕಳ್ಳತನ ಮಾಡಿ ತಂದಿದ್ದಂತಹ ಮ್ಯಾಜಿಕ್ ಮಡಿಕೆಯಿಂದ ತನಗೆ ತಕ್ಕ ಶಾಸ್ತಿಯಾಯಿತು ಎಂದು ತಿಳಿದು ತಕ್ಷಣವೇ ಮ್ಯಾಜಿಕ್ ಮಡಿಕೆಯನ್ನು ತೆಗೆದುಕೊಂಡು ತನ್ನ ಪಕ್ಕದ ಮನೆಯ ರಾಮಣ್ಣನ ಸ್ನೇಹಿತನ ಬಳಿ ಹೋಗಿ ಅದನ್ನು ಹಿಂತಿರುಗಿಸಿ ತನ್ನ ತಪ್ಪಿನ ಅರಿವಿಗೆ ಕ್ಷಮೆಯನ್ನು ಕೇಳಿದನು. ಅದಕ್ಕೆ ಹೇಳೋದು, ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿದ ವಸ್ತು ಯಾವತ್ತೂ ನಮ್ಮದಾಗಿರುತ್ತದೆ. ಮೋಸದಿಂದ ವಂಚನೆಯಿಂದ ಪಡೆದಂತಹ ಇನ್ನೊಬ್ಬರ ವಸ್ತು ತಾತ್ಕಾಲಿಕವಾಗಿ ಮಾತ್ರ ನಮ್ಮ ಬಳಿ ಇರಬಲ್ಲದು, ಅದರಿಂದ ದುಃಖವೇ ಹೆಚ್ಚು ಎಂಬುದು ಈ ಒಂದು ಕಥೆಯ ನೀತಿಯಾಗಿದೆ.